ಸಂಘ ಸಂಘಗ್ ಪಂಡ ನಂಗೆ ಕುಲ್ಲರೆಗ್ ಜಾಗ ಇತ್ತಿಜ್ಜಿ. ಕುಲ್ಲರೆ ಜಾಗ ಇಜ್ಜಾಂದಿನಪಗ ನಮ ಯುವಕರೇನು ಗ್ರಾಮದಗಲೇನು ಪ್ರತಿ ಒಂಜಿಲ್ಲದಗಲ ಸೇರಾದ ನಮ್ಮೊಂಜಿ ಪೊರ್ಲುದೊಂಜಿ ಪೊರ್ಲು ನುಡಿ ಎಡ್ಡೆ ಹಿತ ನುಡಿ ಪನೊಂದು ನಮ್ಮ ದುಂಬುಗು ಎಂಚ ನಡಪುಗ, ನಮ್ಮ ಎಂಚ ನಮ್ಮ ಸಂಘಟನೆ ದುಂಬುಗೆಂಚ ಕೊನಕ, ನಮ್ಮ ಜೋಕುಲು ಬಾಲೆನ್ ಎಂಚ ದುಂಬು ಕೊನಕ ಪನ್ಪಿನ ಒಂಜಿ ಯೋಚನೆ ಯೋಜನೆ ಮಲ್ತೊಂದಿತ್ತ ಎಲ್ಲ ಎಟ್ಟು ಬೇರೆ ಜನ. ಅಂಚಿನಲ್ಪ ದೇವೆರೊಂಜಿ ಪ್ರೇರಣೆ ಕೊರಿಯೆರ್. ಅಪ್ಪೆ ಬಾರಿ ಪೊರ್ಲು ಎತ್ತರದ ಕುಲ್ಲಿಯೆರ್.
ಸಹಕಾರ ಬೋಡು. ಅವೇ ರೀತಿ ಮತ್ತರ್ಮದ ಚಾವಡಿ ನಡ್ಕೊಂಡು ನಡೆದುಂಬುದ ಪಜ್ಜೆ ಪ್ರಾ
ನಮ್ಮ ನಿಮ್ಮೆಲ್ಲರ ಪರವಾಗಿ ಆದರ ಸ್ವಾಗತ.
ಪರಮ ಪೂಜ್ಯರ ನೆಂಚಿನ ಅರವಿಂದ್ ಬಿಲ್ಚಡ ಮೇರೆಗೆ ಸುರೇಶ್ ಗಜನಿ ಮತ್ತರ್ಮದ ಓಲಗ ಚಾವಡಿ ಬತ್ತದು ಪರಮ ಪೂಜ್ಯರೇನು ಅಭಿಮಾನದ ಅಭಿನಂದನೆ ಮಲ್ಪೊಡೊಂದು ತನಕೊಳ್ಳ ವಿನಂತಿ ಮಲ್ತ ಜೋರಾಯಿನ ಕೈತಾಟಿದ ಬರುಟು ಬತ್ತಿ ಬಿನ್ನೆರಿಗೆ ಅಭಿಮಾನದ ಅಭಿನಂದನೆ ನಮ್ಮ ಸಂದಾಯ ಮಲ್ಪೊಡು ಬಂದುಲೆ. ಬಂಗೇರ ಮೇರು ಪುರ್ಪ ಕೊರ್ದು ಅಭಿಮಾನದ ಅಭಿನಂದನೆ ಮಲ್ಪೊಡೊಂದು ತನಕೊಳ್ಳ ಅನುವುಕೇನು ಒಂದುಲ್ಲ. ಜೋರಾಯಿನ ಕೈತಾಟಿ ಬರಡು ಬಂದುಲೆ. ಹೂವೇ ಒಂಜಿ ಬೇಲೆತ್ತಂದಾಂಡ ಯಾನ್ ನಿಕಲ ಬೆರಿಯ ಉಲ್ಲೆ ವನ್ಪಿನಂಚಿನ ನಮ್ಮ ಪ್ರಸಾದ ಅರ್ತಾರ್ ಮೇರೆಗೆ ಮೇರೆಗ್ಲ ನಮ್ಮ ಕೂಟದ ಗುರಿಕಾರ್ಯರಾಯನಂಚಿನ ಸುರೇಶ್ ಬಂಗೇರ ಮೇರು ಪುರ್ಪ ಕೊರ್ದು ಶಾಲು ಪಾಡ್ದು ಅಭಿಮಾನದ ಅಭಿನಂದನೆ ಮಲ್ಪೊಡುದು ಅನುಕೇನೊಂದುಲ್ಲ.
ಹಾಗೆಯೇ ಶ್ರೀ ಶೀನಸ್ವಾಮಿ ಟ್ರಸ್ಟಿಗಳು ಶ್ರೀ bhagavathi ದೇವಸ್ಥಾನ ಸಸಿಹಿತ್ಲು ಇವರ ಅನುಪಸ್ಥಿತಿಯಲ್ಲಿ ಇವರಿಗೂ ಕೂಡ ಪೂರ್ವಕ ಸ್ವಾಗತ.
ಅಭಿಮಾನದ ಅಭಿನಂದನೆ ಸಂದಾಯ ಮಲ್ತೊಂದುಲ್ಲ.
ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃದಯ ತುಂಬಿದ ಸ್ವಾಗತ.
ಶ್ರೀ ಕ್ಷೇತ್ರದ ಟ್ರಸ್ಟಿಲಾಯನಂಚಿನ ಸಂತೋಷ್ ಗುಜಾರನ್ ಮೇರೆಗ್ಲ ಕಾರ್ಯರು ಶಾಲು ಪೊದೆತದು ಪುರ್ಪ ಕೊರ್ದು ಅಭಿಮಾನದ ಅಭಿನಂದನೆ ಮಲ್ಪೊಡುದು ಏನೊಂದುಲ್ಲ.
ನಮ್ಮ ಸಂಘದ ಗೌರವ ಅಧ್ಯಕ್ಷರಾಗಿರುವಂತಹ ಶ್ರೀ ಸ್ವಾಗತ.
ಕೂಟದ ಗೌರವ ಅಧ್ಯಕ್ಷರಾಯನಂಚಿನ ಗೀತಾ ಪಿ ಕುಮಾರ್ ಮೇರೆಗೆ ಅಮಿತಾ ಜಯರಾಮ್ ಮೇರು ಬತ್ತದು ಅಮಿತಾ ಜಯರಾಮ್ ಅಮಿತಾ ಜಯರಾಮ್ ಮೇರು ಬತ್ತದು ಶಾಲು ಪೊದೆತದು ಪುರ್ಪ ಕೊರ್ದು ಅಭಿಮಾನದ ಅಭಿನಂದನೆ ಮಲ್ಪೊಡುದು ತನಕೊಂಡು ಅನುಕೇನೊಂದಿಲ್ಲ.
ನಮ್ಮ ಕೂಟದ ಗುರಿಕಾರ್ಯರು ಅಭಿಮಾನದ ಅಭಿನಂದನೆ ಸಂದಾಯ ಮಲ್ಪಡು. ಆನಂದ ಗುರಿಕಾರ ಮೇರೆಗೆಲ ಉಡಲದಿಂಜಿನ ನಲ್ಮೆದ ಸೊಲ್ಮೆ ಸಂದಾಯ ಮಲ್ತೊಂದುಲ್ಲ.
ಹಾಗೆಯೇ ಗುರಿಕಾರ ಪಟ್ಟವನ್ನು ಅಲಂಕರಿಸಿರುವಂತಹ ಶ್ರೀ ಕಿರಣ್ ಗುರಿಕಾರರು ಇವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತ.
ಕಿರಣ್ ಗುರಿಕಾರ್ಯರಿಗ್ಲ ನಮ್ಮ ಕೂಟದ ಗುರಿಕಾರ್ಯರು ಶಾಲು ಪದೆತದು ಪುರ್ಪ ಕೊರ್ದು ಅಭಿಮಾನದ ಅಭಿನಂದನೆ ಮಲ್ತೊಂದುಲ್ಲೇರು.
ಹಾಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತ.
ಲವ ಬಂಗೇರ ಮೆರೆಗಲ ಕೂಟದ ಗುರಿಕಾರ್ಯರು ಶಾಲು ಪದೆತದು ಪುರ್ಪ ಕೊರ್ದು ಅಭಿಮಾನದ ಗೌರವ ಸಂದಾಯ ಮಲ್ಪಡು.
ಇವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಆದರದ ಸ್ವಾಗತ.
ಗುರಿಕಾರ ಪಟ್ಟಣ ಸ್ವೀಕಾರ ಮಲ್ದಿನಂಚಿನ ಪುರುಷೋತ್ತಮ್ ಗುರಿಕಾರ್ಯರು ಮೆರೆಗಿಲ ನಮ್ಮ ಕೂಟದ ಗುರಿಕಾರ್ಯರು ಶಾಲು ಪೊದೆತದು ಅಭಿಮಾನದ ಅಭಿನಂದನೆ ಸಂದಾಯ ಮಲ್ತೊಂದುಲ್ಲೇರು.
ಹಾಗೆಯೇ ನಮ್ಮ ಸಂಘದ ಅಧ್ಯಕ್ಷರಾಗಿರುವಂತಹ ತುಂಬಿದ ಸ್ವಾಗತ.
ಕೂಟದ ಗುರಿಕಾರ್ಯರ ಸುರೇಶ್ ಬಂಗೇರ ಮೇರೆಗೆ ನಿತ್ಯಾನಂದೆ ನಿತಿನ್ ಬಂಗೇರ ನಿತಿನ್ ಬಂಗೇರ ಮೇರೆ ಪುರ್ಪ ಕೊರ್ದು ಶಾಲು ಪೊದೆತದು ಅಭಿಮಾನದ ಗೌರವ ಸಂದಾಯ ಮಲ್ಪಡು. ಜೋರಾಯಿನ ಕೈತಾಟಿದವರು ನಮ್ಮ ಕೂಟದ ಗುರಿಕಾರ್ಯಗೆ ಸ್ವಲ್ಪ ಕೂಟದ ರಮೇಶ್ ಬಂಗೇರ ಮೇರೆಗೆ ರೋಷನ್ ಬಂಗೇರ ರೋಷನ್ ಬೆಲ್ಚಡ ಮೇರೆ ಶಾಲು ಪೊದೆತದು ಪುರ್ಪ ಕೊರ್ದು ಅಭಿಮಾನದ ಅಭಿನಂದನೆ ಮಲ್ಪೊಡುದು ತನಕೊಂಡ ಅನುಕೇನನ್ನು ಜೋರಾಯಿನ ಕೈತಾಟಿದ ಹೊರಟು. ಅಂಚನೆ ಮತ್ತರ್ಮದ ಚಾವಡಿನ ಬಂದು ತನ್ಕೊಂಡ ವಿನಂತಿ ಮಲ್ತೊಂದಿಲ್ಲ.
ಶ್ರೀ ನಿತ್ಯಾನಂದ ಗುರಿಕಾರರು ಇವರಿಗೂ ಕೂಡ ಸ್ವಾಗತ.
ನಿತ್ಯಾನಂದ ಗುರಿಕಾರ್ಯರಿಗೆ ನಮ್ಮ ಕೂಟದ ಗುರಿಕಾರ್ಯರು ಶಾಲು ಪೊದೆತದು ಪುರ್ಪ ಕೊರ್ದು ಅಭಿಮಾನದ ಅಭಿನಂದನೆ ಮಲ್ತೊಂದುಲ್ಲೇರು.
ಹಾಗೆಯೇ
ಶ್ರೀಧರನಂಚಿನ ದಯಾನಂದ್ ಗುಜರನ್ ಮೆರಗಿ ಈ ಕೂಟದ ಪರವಾದ ಉಡಲು ದಿಂಜಿನ ನಲ್ಮೆದ ಸೊಲ್ಮೆ ಸಂದಾಯಿತ ಮಲ್ತೊಂದುಲ್ಲ. ದೈವಿದ್ದಲ್ದ ಅಪ್ಪೆ ಭಗವತಿನ ನೆನಪೆ ಉಲ್ಲಾಲ್ದಿನ ನೆನೆತೊಂದು ನಮ್ಮ ನಮ್ಮಿನಂಚಿನ ದೈವ ದೇವಿಯರನ್ನು ಕುಡವರ ನನವರ ನೆನೆತೊಂದು ಬೈದಿನಂಚಿನ ಮಾತ ಹಿರಿಯರ್ನ ಅನುವುಕೇನೊಂದು ಅಂಚನೆ ಬತ್ತಿಂಚಿ ಬಿನ್ನೆರ್ನ ಸಾಕ್ಷಿ ದೀವೊಂದು ಪೊರ್ಲಕಂಠದ ಈ ಒಂಜಿ ಪುಣ್ಯ ಕಜ್ಜಕು ನಮ್ಮ ಸಾಕ್ಷಿಯ ಒಂದುಲ್ಲ ಬಂದುಲೆ. ಬೊಲ್ಪು ಉದ್ದೀಪನದ ಈ ಒಂಜಿ ಲೇಸು ನಡತೊಂದುಂಡು. ಒಂಜಿ ಕೈತಾಟಿದ ಹೊರಟು ಈ ಪೊರ್ಲಕಂಠದ ಒಂಜಿ ಲೇಸಿಗೆ ನಮ್ಮ ಮಾತೆಲ್ಲ ಸಾಕ್ಷಿ ಹಾಕ ಬಂದುಲೆ.
जनार्दनः दीपो हरतु मे पापं सन्ध्यादीप नमोऽस्तु ते। भो दीप ब्रह्मरूपस्त्वं ज्योतिषां प्रभुरव्ययः। भो दीप ब्रह्मरूपस्त्वं ज्योतिषां प्रभुरव्ययः। आरोग्यं देहि पुत्रांश्च मतिं स्वच्छां हि मे सदा। रवेरस्तं समारभ्य यावत् सूर्योदयो भवेत्। रवेरस्तं समारभ्य यावत् सूर्योदयो भवेत्।
ಇತ್ತಿನಕುಲು ಮಾತೆರೆಗ್ಲ ಯಾನ್ ತಿರ್ತ ತರೆ ತಗ್ಗಾದ ಪಾತೆರುನ ರಡ್ಡೇ ರಡ್ಡ್ ಪಾತೆರ. ಸಭೆತ ನಡು ಅಧ್ಯಕ್ಷ.
ಕೂಡ ಬಂತ ಸಮಯ ಅರೆಗೆ ಇಲ್ಲಡೆ ಬಿಟ್ಟು ಲಕ್ಕದ ಕುಲ್ಲುನ ಆತು ಬಿಟ್ಟತ್ತಜ್ಜಿ ಬೇರೆ ಸರ್ತ ಉಂಟತ್ತಜ್ಜಿ ಅಪ್ಪನ ಸೇವೆ ಮಲ್ತಿಬೇಕ ಮಲ್ಪೆರ ಶುರು ಮಲ್ತಿಬೇಕ.
ಅಭಿನಂದನೆ ಮಲ್ಪೊಡು. ಅಪ್ಪೆ ಸನ್ನಿಧಾನಡು ಮಾಮಲ್ಲ ಒಂಜಿ ಲೇಸದ ಪೊರ್ತುಡು ಕಲ್ಪು ಜೋಕುಲೆಗ್ ಒಂಜಿ ಅಭಿಮಾನದ ಅಭಿನಂದನೆ ಮಲ್ಪುನಂಚಿನ ಪೊರ್ತು ಬಂದುಲೆ. ಜೋರಾಯಿನ ಕೈತಾಟಿ ತನಕುಲು ಕೊರ್ದು ಮೊಕಲ್ನ ನನದ ಭವಿಷ್ಯಲ ಉತ್ತರದ ಎತ್ತರದ ಸಾಧನೆಯನ್ನು ಮಲ್ಪುನಲ್ಪ ಒಪ್ಪುಡು ಬಂದುಲೆ. ಅವ್ವೇ ರೀತಿ ಅಪ್ಪೆ ಭಗವತಿನ ದುಂಬುದಿ ಒಂದು ವರ್ಮ ಮಾಗಣದ ಅಪ್ಪೆ ಉಳ್ಳಾಲ್ದಿನ ನೆನೆತೊಂದು ಕಟೀಲ್ದಪ್ಪೆ ದುರ್ಗಾ ಪರಮೇಶ್ವರನಿ ಸುಗಿತೊಂದು ನಮ ನಮ್ಮಿನಂಚಿನ ದೈವ ದೇವರನ್ನು ನೆನೆತೊಂದು ಹಿರಿಯರನ ಆಶೀರ್ವಾದವನ್ನು ಪಡೆಯೊಂದು ತನಕುಲ್ನ ಮಾತ ಬಂದುಲ್ನ ಒಂಜಿ ಸಾಕ್ಷಿ ಒಂದು ಈ ಕಲ್ಪುನ ಜೋಕುಲ್ನ ಒಂಜಿ ಭವಿಷ್ಯಗೊಂಜಿ ನಮ್ಮೊಂಜಿ ಪೊರ್ಲ ನುಡಿಗೊರಡು ನನ್ನ ದುಂಬುದ ಜೀವನಲ ಸಾಂಸ್ಕಾರಿಕವಾದಪ್ಪು ಶೈಕ್ಷಣಿಕವಾದಪ್ಪು ಸ ಮಾತಾ ಜೀವನಲ ಉತ್ತರದ ಎತ್ತರದ ಸಾಧನೆ ಮಲ್ಪುನಲ್ಪ ಈ ಜೋಕುಲೆಗ್ ನಾ ಮಾತ ಸಹಕಾರಿ ಅವಡು. ಆ ಸಹಕಾರ ನಮ್ಮ ಈ ತೀ ತೀಯ ಕೂಟದ ಈ ಒಂಜಿ ನಿರೆಲ್ಡು ಬರಡು ಪನ್ಪಿನ ಉದ್ದೇಶದವರ ಅಭಿಮಾನದ ಅಭಿನಂದನೆ ಈ ಒಂಜಿ ಪೊರ್ತುಡು ಸಂದಾಯ ಮಲ್ತೊಂದುಲ್ಲ ಬಂದುಳೆ.
ಮಾತೆರ್ಲ ಜೋರಾನ ಕೈ ಚಪ್ಪಾಳೆ ಕೊರಡು ತಮ್ಮ ಸಂಘದ ಸದಸ್ಯರನ್ನ ಜೋಕುಲು ಅಕಲೊಂಜಿ ಪ್ರತಿಭೆನ ನಮ್ಮ ಮೂಲ ಪುರಸ್ಕಾರ ಮಲ್ತೊಂದುಲ್ಲ. ಹಿರಿಯರುಲ್ಲೇರು, ಕಾರಣರುಲ್ಲೇರು, ಅಧ್ಯಕ್ಷರುಲ್ಲೇರು, ಅಂಚನೆ ಅರವಿಂದ್ ಬೆಳ್ಚಾಟ್ರು ಹಿರಿಯರುಲ್ಲೇರು, ದಯಾನಂದ ಗುರ್ಕಾರುಲ್ಲೇರು. ಮೊಗಲ ಮಾತ ಆಶೀರ್ವಾದ, ಗೀತಾ ಪಿ ಕುಮಾರ್ ಉಲ್ಲೇರು. ಮೊಗಲ ಮಾತೆರ್ನಲ ಆಶೀರ್ವಾದ ಈ ಜೋಕುಲಿಗೆ ಉಪ್ಪಡು, ನನಾತ್ ಎಡ್ಡೆ ಸಾಧನೆ ಮಲ್ಪಡು. ದೇವಸ್ಥಾನದ ಅಂಗಣ ನಡತಿನಂಚನೆ ಈ ಕಾರ್ಯಕ್ರಮ ಅಕಲ್ನ ಜೀವನ ಪೂರ್ತಿ ಎಡ್ಡೆ ಒಂಜಿ ಮಾರ್ಗದರ್ಶನ ಉಪ್ಪಡು ಬಂದು ಪನೊಂದು ಜೋರಾಯಿನ ಕೈ ಚಪ್ಪಾಳೆ ದೊಟ್ಟು ಮಾತಾ ಜೋಕುಲೆಗ್ಲ ಅಭಿನಂದನೆ ಪನೊಂದುಲ್ಲ. ಗುರ್ಕಾರ್ನಗಲ್ಲ ಆಶೀರ್ವಾದಲ ಉಂಡು, ಹಿರಿಯರ್ನಗಲ್ಲ ಮಾತೆರ್ನಲ ಆಶೀರ್ವಾದ ಇತ್ತಿನ ಜೋಕುಲೆಗುಂಡು. ದುಂಬದ ದಿನಟು ಮಾತ್ ಕಾರ್ಯ ಮಾತ್ ಸಾಧನೆ ಮಲ್ತದು ಸಮಾಜಗೂ ಅಕಲ್ನಲ ಕೊಡುಗೆ ಉಪ್ಪಡು ಬರ್ಪಿನ. ಇನಿ ಸಾಧ ಇನಿ ಒಂಜಿ ವಿದ್ಯಾಭ್ಯಾಸಡು ಮಲ್ಲ ಸಾಧನೆ ಮಲ್ಪುನ ಹಿಡ್ಲ ಅಕಲ್ನ ಜೀವನ ಎಡ್ಡೆ ರೀತಿ ಆದ ಸಮಾಜಗೊಂಜಿ ಅಕಲ್ನ ಕೈಲಾಯಿನ ಸಹಕಾರ ಆವಡು ಬರ್ಪಿನ ಈ ವೇದಿಕೆ ನಮ್ಮ ಪತ್ರೆ ಇಷ್ಟಪಡೆಪ್ಪ.
ಅಕಲ್ನ ಅಪ್ಪಮ್ಮ ನಕಲಿಗ್ಲ ಅಕಲಿಗೆ ಈ ಸಾಧನಕ್ಕೆ ಸ್ಫೂರ್ತಿ ಕೊಡ್ತಾರೆ. ಅಕಲಿಗ್ಲ ಈ ಸಂದರ್ಭಡು ಅಭಿನಂದನೆ ಪನೊಂದು.
ಅಪ್ಪ ಭಗವತಿನ ಸನ್ನಿಧಾನದ ಚಾವಡಿದ ಬಾಮಡು.
ಅನೇಕ ವರ್ಷದಿಂಚಿ ನಮ್ಮ ಸಂಘದ ಸದಸ್ಯರಾದ ಕ್ಷೇತ್ರದ ಪ್ರತಿಯೊಂಜಿ ಕಾರ್ಯಕ್ರಮಗಳ ಭಾಗವಹಿಸೊಂದು ಪುನಃ ಲವ್ ಬಂಗೇರು, ಬೇಬಿ ಸುರೇಂದ್ರ ಕಾಪಿಕಾಡು, ನಳಿನಿ ದೇಜು ಕೊಯ್ಕೊಡೆ, ವಸಂತಿ ಬಂಗೇರ ಕಾಪಿಕಾಡು, ವನಿತಾ ದಾಮೋದರ್ ಚಿಲ್ಲಾರು ಮಕ್ಕಳಿಗೆ ಪೂರರೆಗ್ಲ ಕ್ಷೇತ್ರದ ಕಾರಣರಾಯನ ಶ್ರೀನಿವಾಸ ಅಪ್ಪಿ ಪೂಜಾರಿ ಕಾರಣರು, ಕ್ಷೇತ್ರದ ಅಧ್ಯಕ್ಷರಾಯನ ವಾಮನಿಡ್ಡೇರು, ಹಿರಿಯರಾಯನ ಅರವಿಂದ್ ಬಿಲ್ಚಾಡ್ರು, ಗುರ್ಕಾರ್ ನಕುಲು ಕಿರಣ್ ಗುರ್ಕಾರ್ ಉಲ್ಲೇರು, ಪುರುಷೋತ್ತಮ್ ಗುರ್ಕಾರ್ ಉಲ್ಲೇರು, ನಿತ್ಯಾನಂದ ಗುರ್ಕಾರ್, ಭೋಜ ಗುರ್ಕಾರ್, ಲಕ್ಷ್ಮಣ್ ಗಿಡ್ಡಿ ಪಾತ್ರಿ ಮಕ್ಕಳ ಮಾತೆನಲ್ಲ ಕವರ್ಲ ಉಂಟು. ಜೋರಾಯನ ಕೈ ಚಪ್ಪಾಳೆ ನಮ್ಮ ನಮ್ಮ ಕಲೆಗೆ ಏಪ ನಮ್ಮ ಕೈ ಚಪ್ಪಾಳೆ ಕೊರ್ಪನ ಅಕುಲು ಕುಡಂದಿನ ತಿರ್ತುಡುಪುನ ನಿಕುಲೇಪ ಮಿತ್ತುಡುಪರ ಅಪ್ಪಕುಲ್ಲ ಅಕುಲು ಕೈ ಚಪ್ಪಾಳೆ ಕೊರ್ಪೇರು. ಅಂಚಾದುಪ್ಪನಾಗ ಜೋರಾಯಿನ ಕೈ ಚಪ್ಪಾಳೆ ಅಕಲ್ನ ಇಲ್ಲ ಮುಟ್ಟಲಕ್ಕೆ ಏನೋಡು ಕ್ಷೇತ್ರಡೋಜಿ ನಡಪನಂಚಿನ ಅಭಿನಂದನ ಕಾರ್ಯಕ್ರಮ.
ಪೊರ್ಲಗಂಟದ ವಾರ್ಷಿಕ ಉಚ್ಚಯದ ಪೊರ್ತುಡು ಪೊರ್ಲಗಂಟದ ಅಭಿಮಾನದ ಅಭಿನಂದನೆ ಮಲ್ಪುನಂಚಿನ ಪೊರ್ತು ಜೋರಾಯಿನ ಕೈತಾಟದ ಹೊರಟು ನಮ್ಮೊಂಜಿ ಅಪ್ಪನ ಸೇವೆ ಮಲ್ಪುನಂಚಿನ ಆ ಒಂಜಿ ಕಾರ್ಯನು ಮಲ್ತೊಂದು ದಿನ ನಮ್ಮ ಈ ಅಪ್ಪೆಲ್ಲೆಗ್ ಅಭಿಮಾನದ ಅಭಿನಂದನೆ ಮಲ್ಪುನಂಚಿನ ಪೊರ್ತು. ಮತ್ತರ್ಮದ ಚಾವಡಿ ಸೇರಿದಿನಂಚಿನ ಮಾತ ಹಿರಿಯರು ಪೂಜ್ಯರು ಬಿನ್ನೆರು ಮಾತೆರಲ್ಲ ಒಟ್ಟು ಸೇರಿಗಳು ನಮ್ಮ ಮಾತೆರನ್ನ ಸಾಕ್ಷಿ ದೀದು ಈ ತೀಯಕೂಟದ ಹದಿನೇಳನೇ ವರ್ಷದ ವಾರ್ಷಿಕ ಮಹಾ ಉಚ್ಚಯದ ಪೊರ್ತು ಮಾನದ ಅಭಿನಂದನೆಗಳು.
ವಯಸ್ಸುಡು ಹಿರಿತನ ಅತ್ತು ಸೇವೆಡು ಹಿರಿತನ ಒಂದೇ ನಮ್ಮ ಗೌರವಿಸುವುದಿಲ್ಲ. ಈ ವೇದಿಕೆಡು ಪ್ರತಿಯೊಂಜಿ ಕಾರ್ಯಕ್ರಮಗಳು ನಮ್ಮೊಟ್ಟು ಗುಪ್ಪು ನಕುಲು ಈ ಹಿರಿಯರ್ ನಕುಲು ಅಕಲಿಗೆ ಅಧ್ಯಕ್ಷರು, ಕಾರಣರು, ಕ್ಷೇತ್ರದ ಅಧ್ಯಕ್ಷರು, ಗೌರವ ಅಧ್ಯಕ್ಷರು ಮಾತೆಲ್ಲ ಸೇರ್ದು ಇನಿ ಅಭಿನಂದನೆ ಮಲ್ತಿರು. ನನಾತು ವರ್ಷ ದೇವರನ್ನ ಸೇವೆ ಮಲ್ಪುನ ಅವಕಾಶ ನಿಗಲಿ ತಿಕ್ಕಡು ಬಣ್ಣದ ಅಪ್ಪೆಡ ಪ್ರಾರ್ಥನೆ ಮಲ್ತೊಂದು ಇಂಥ ಗೌರವಗೂ ಅಭಿನಂದನೆ ಪನ್ನೊಂದು. ಕಾರಣವೇರೆ ಕಡೆ ಪಂಡೆ ನಮ್ಮ ಪೋಪನ ಇಚ್ಛೆ ಗೊತ್ತುಜ್ಜಿ ಕಾಂಡೆ ಎಡಮ ಗಂಟೆಗೆ ಪ್ರತಿದಿನ ಕ್ಷೇತ್ರದ ಆಫೀಸಿಡ್ ದಯಾನಂದ ಗುರ್ಕಾರ್ ಬತ್ತದ ನಂಜಿ ಹಾಜರಾತಿ ಉಪ್ಪುಂಡು. ಅಂಚದುಪ್ಪುನ ಹಿರಿಯರು ಸಾಧಾರಣ ಅನೇಕ ವರ್ಷ ಅಲ್ಲಿ ರಿಟೈರ್ಡ್ ಆದ ಇಲ್ಲದ ದೂರ ಉಂಟು. ಆತ ದೂರ ಹೊಡ್ದು ಕಾಂಡೆ ಎಡಮ ಗಂಟೆಗೆ ಬತ್ತದ ಆಫೀಸಿಡ್ ಕುಲ್ಲುವೇರು ದೇವಸ್ಥಾನಡು ಬತ್ತಿನ ಎದುಕೊನುವೇರು ಮೋಕೆಡು. ಅಂಚಿನ ಹಿರಿಯರೈನ ದಯಾನಂದ ಗುರ್ಕಾರರು ಇತ್ತೆ ನಮ್ಮ ಸಸಿತ್ಲದ ಗರಡಿದ ಗುರ್ಕರ್ಲು ಅಂದು ಹಿರಿಯರ್ಲಂದು ನಮ್ಮೊಟ್ಟಿಗೂ ನಿರಂತರವಾದ ನೂದು ಕಾಲ ಆರು ಉಪ್ಪಾಡು ಆರ್ನ ಆಶೀರ್ವಾದ ನಮ್ಮ ಮಾತೆರೆಗ್ಲ ಈ ಸಂದರ್ಭಡು ಉಪ್ಪಾಡು ನೂರ ನೂರಾರು ಕಾಲ ಬಾಳ್ಲೆ ಪ್ರತಿ ಒಂಜಿ ವಿಷಯ
ವರ್ಷದ ವಾರ್ಷಿಕ ಮಹಾಸಭೆತ ಪೊರ್ತುಡು ಅರೆಗೊಂಜ ಅಭಿಮಾನದ ಅಭಿನಂದನೆ ಮಲ್ತೊಂದುಲ್ಲ ಬಂದುಳೆ. ದಾಟಿದ ಹೊರಟು ಅಭಿಮಾನದ ಅಭಿನಂದನೆ ನಮ್ಮ ಸಂದಾಯ ಮಲ್ಪೊಡು ಬಂದುಲೆ. ಅಪ್ಪೆ ಭಗವತಿನ ಸನ್ನಿಧಾನಡು ಪೊರ್ಲಕಂಠದ ಕಜ್ಜ ಅಪ್ಪೆ ಭಗವತಿನ ಚಾವಡಿದ ಬಾಮಡು ಪೊರ್ಲಕಂಠದ ಇವಂಜಿ ಮತ್ತರ್ಮದ ಚಾವಡಿ ಪೂಜ್ಯರಾಯಿನಂಚಿನ ಅರವಿಂದ್ ಬೆಲ್ಚಡ ಮೇರೆಗೆ ನಮ್ಮ ಕೂಟದ ಪರವಾದ ಅಭಿಮಾನದ ಅಭಿನಂದನೆಗಳು.
ಜೋರಾಯಿನ ಕೈಚಪ್ಪಾಳೆ ದೊಟ್ಟುಗು ಆರೇನೊಂಜಿ ಗೌರವ ಮಲ್ತೋಡು. ಒಂಜಿ ಅಮೌಂಟ್ ಘೋಷಣೆ ಮಲ್ಪುನು ನಮ್ಮ ಗೌರವಾಧ್ಯಕ್ಷರಾಯಿನ ಗೀತಾ ಪಿ ಕುಮಾರ್. ಒಂದೇ ಧೈರ್ಯ ನಂಗೆ ಅಂಚಾದುಪ್ಪುನಾಗ ಈ ಸಲ ನಮ್ಮ ಅನೇಕ ಕಾರ್ಯಕ್ರಮಗಳು ಆರು ಸಹಕಾರ ಕೊಡ್ತೀರ. ಅಂಚನೆ ಕ್ಷೇತ್ರಡಾಯಿನ ಲಿಫ್ಟ್ಗೆ ಆರ್ನ ಮಗ ಜೋಕುಲ್ನ ಮುಖಾಂತರ ಸಹಕಾರ ಕೊಡ್ದು ಇತ್ತೆ ನಮ್ಮ ಕ್ಷೇತ್ರದ ಅನ್ನಛತ್ರಗೂ ಲಿಫ್ಟ್ದ ವ್ಯವಸ್ಥೆ ಆತಡು. ಇನ್ನಿತ ಕಾರ್ಯಕ್ರಮಗಳ ಆರ್ನ ಮಲ್ಲ ಪ್ರಾಯೋಜಕತ್ವ ಉಂಡು. ಆರೆಗ್ ನನಾತ್ ದೇವೆರ್ ಎಡ್ಡೆ ಶಕ್ತಿನ ಕೊರಡು, ನನಾತ್ ಆರೋಗ್ಯನ ಕೊರಡು, ನನಾತ್ ನಮ್ಮೊಟ್ಟಿಗೂ ಹೆಲ್ತ್ ಕಲ್ತೊಂದು ಜೀವನ ಪರ್ಯಂತ ನಮ್ಮೊಟ್ಟಿಗೆ ಉಪ್ಪುನಂಚಿನ ಆಶೀರ್ವಾದನ ಭಗವತಿಯಮ್ಮ ಕೊರಡು ಪಡೆದು ಕಾರಣವೇರು ಹಿರಿಯರು ನಮ್ಮ ಅಧ್ಯಕ್ಷರು ಅರವಿಂದ್ ಬೆಳ್ಚಡ್ರು ಇಂಥ ಮುಖ್ಯ ಅತಿಥಿಗಳು ನಮ್ಮ ಗುರುಕರ್ನಗಳು ಮಾತೆಲ್ಲ ಸೇರ್ದು ಅರೆಗೊಂಜಿ ಅಭಿನಂದನೆ ಮಲ್ತೊಂದುಲ್ಲ. ಮಾತೆಲ್ಲ ಜೋರಾಯಿನ
ಗಣೇಶ್ ಗುಜರನ್ ಕಂಬಳ ಬಿಟ್ಟು ಮೇರೆಗೆ ಮತ್ತರ್ಮದ ಚಾವಡಿಡಿತ್ತಿನಂಚಿನ ಬಿನ್ನೇರು ಮಾತೇರ್ಲ ಒಟ್ಟು ಸೇರಿಗೆಡು ಅಭಿಮಾನದ ಅಭಿನಂದನೆ ಮಲ್ಪುನಂಚಿನ ಪೊರ್ತು ಜೋರಾಯಿನ ಕೈತಾಟ ಬರಡು ಬಂದುಲೆ.
ಅಂಚನೆ ಆರ್ನ ಧರ್ಮಪತ್ನಿಯೈನ ಪ್ರತಿಭಾ ಮೇರ್ಲ ಬತ್ತ ಸೇರಡು.
ಪ್ರತಿಭಾ ಗಣೇಶ್ ಗುಜರನ್ ಮೇರ್ಲ ಮತ್ತರ್ಮದ ಓಲಗದ ಚಾವಡಿನ ಅಲಂಕಾರ ಮಲ್ಪೊಡು. ಕೊರ್ಪಿನಂಚಿನ ಪೊರ್ಲ ಮಾನಾದಿಗೆನ ಸ್ವೀಕಾರ ಮಲ್ಪೊಡು. ಅಪ್ಪೆ ಸನ್ನಿಧಾನದ ಧಾಮ ಭಾಗಡು ಇತ್ತಿನಂಚಿನ ಓಲಗದ ಚಾವಡಿಡು ಪೊರ್ಲಗಂಟದ ಮಾನಾದಿಗದ ಸೇವೆ ನಡತೊಂದುಂಡು. ತೀಯ ಸಂಘವು ನನಾತ್ ಇಂಚನೆ ಸೇವೆ ಭಾಗ್ಯ ಕೊರ್ಪಿನಂಚಿನ ಅನುಗ್ರಹ ಮಲ್ಪಡು ಆ ದೇವರು. ದುಮ್ಮುದ ಸಾಂಸಾರಿಕ ಜೀವನಡಾವಡು ಆರ್ಥಿಕತೆ ವಾಡು ಪೂರ ವ್ಯವಸ್ಥೆಗಳ ಆ ದೇವರನ ಅನುಗ್ರಹ ಒಪ್ಪಡಂದು ನಟ್ಟೊಂದು ಪೊರ್ಲ ಕಂಠದ ಅಭಿಮಾನದ ಅಭಿನಂದನೆ ತನಕುಡ ಸ್ವೀಕಾರ ಮಲ್ಪಡೊಂದು ಅನ್ನೋಕೇನೊಂದಲ್ಲ.
ಅಭಿಮಾನದ ಅಭಿನಂದನೆ ಸ್ವೀಕಾರ ಮಲ್ತಿನಂಚಿನ ಗುಜರನ್ ಕಂ
ಲೆಕ್ಕನೆ ನನಾತ್ ಎಡ್ಡ ರೀತಿದ ಅವಕಾಶಗಳು ರೋಹಿತ್ ಸಿಕ್ಕಡು ನಮ್ಮೊಟ್ಟಿಗೆ ನನಾದ ವರ್ಷ ಇತ್ತದು ಎಡ್ಡ ಅಂಚ ಬೈದಿನ ಮಾತೆರೆಗ್ಲ ಎಕಡೆ ಕಾಂಡ ಪತ್ತೊಂಜಿ ಗಂಟೆ ಇತ್ತೊರ್ತು ಮುಟ್ಟಕ್ಕೊಲ್ದು ಕಾರ್ಯಕ್ರಮ ಲಾಯಕ್ ಮಲ್ತದ ಯಶಸ್ವಿ ಮಲ್ತುಕೊಂಡು ನಿಗಲೆ ಮಾತೆರೆಗ್ಲ.
ಇತ್ತಿನಂಚಿನ ಹಿರಿಯರ್ನ ಸಮ್ಮುಖಡು ಅಕಲ್ನ ನಿರೇಲ್ಡು ಒಂಜಿ ಪೊರ್ಲಕಂಠದ ಅಭಿಮಾನದ ಮಲ್ ಅಭಿಮಾನದ ಅಭಿನಂದನೆ ಮಲ್ಪುನಂಚಿನ ಜೋರಾಯಿನ ಕೈತಾಟದ ಹೊರಟುವರ ಈ ಬಾಲೆಗೆ ಪ್ರೋತ್ಸಾಹ ಮಲ್ಪಡು. ನನ್ನ ದುಂಬುದ ಜೀವನೊಡ್ಲ ಉತ್ತರದ ಎತ್ತರದ ಸಾಧನೆ ಈ ಬಾಲೆ ಮಲ್ಪಡು. ಸಾಂಸಾರಿಕವಾದ ಪಡು, ಶೈಕ್ಷಣಿಕವಾದ ಪಡು, ಒವ್ವೇ ರೀತಿದ ಒಂಜಿ ಬೆನ್ನಿ ಬೆನ್ಪುನಂದಾಂಡಲ ಐಕ್ ನಮ್ಮ ದೈವ ದೇವರನ ಆಶೀರ್ವಾದ, ಹಿರಿಯರ್ನ ಆಶೀರ್ವಾದ, ನಮ್ಮ ಮಾತೆರ್ನಲ ಪ್ರೋತ್ಸಾಹ ಇತ್ತು ನಂದಾಂಡ ಉತ್ತರದ ಎತ್ತರದ ಸಾಧನೆ ಮಲ್ಪುನಲ್ಪ ನಮ್ಮ ಮಾತೆರ್ನ ತೀಯ ಬಳಗದ ಒಂಜಿ ಪ್ರೋತ್ಸಾಹ ಮತ್ತೊಂದು ಮತ್ತರ್ಮದ ಚಾವಡಿ ಅಪ್ಪೆ ಭಗವತಿನ ಸನ್ನಿಧಾನದ ಎದುರುದ ಜಾಗಡು ಪುರ್ಲಕಂಠದ ಅಭಿಮಾನದ ಅಭಿನ ಜೋರಾಯಿನ ಕೈತಾಟಿ ಒಂಜಿ ಬರೋಡು ಬಂದುಲೆ.
ಬಾಲ್ಯದ ಪೋಷಕರು ಬತ್ತದ ವೇದಿಕೆ ಬಾಲ್ಯದೊಟ್ಟುಗು.
ಉದೆತ ಪುಡಿಟ್ ಕುಣಿತ ಬರಿಟ್, ಉದೆತ ಪುಡಿಟ್ ಕುಣಿತ ಬರಿಟ್ ತುಳುವ ಜನಕುಲು ಪಚ್ಚ ಪಚ್ಚ ಕಂಡೊಲಿಡು ಕಚ್ಚ ಕಟ್ಟುವೆರು.
वो है रंगीला शेर छबीला, वो है नटखट, वो जमुना तट, फेरे लगाए मुरली बजाए, गोपियों के संग रास रचाए।
ಉದೆತ ಪುಡಿಟ್ ಕುಣಿತ ಬರಿಟ್
ಉಂಡಾಯಿ tulunadu ವಾ ಪೊರ್ಲು ವಾ ಪೊರ್ಲು ಏ ಉಳುವರಿ ಬಿತ್ತದೆ ಉಂಡಾಯಿ tulunadu ವಾ ಪೊರ್ಲು ವಾ ಪೊರ್ಲು ಏ ದೈವ ದೇವೆರೆ ಸುಗಿಪು ಒಂದು ಕಾರ್ಮಿಕದ ಒಡಿಪು.
ಮೂಡಾಯಿ ಬಾನುಡು ಸೂರ್ಯನ ರಂಗು ಡೆನ್ನ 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 ಡೆನ್ನ, ಕತ್ತಕೈ ಕಂಜಿ ಕಕ್ಕಿದ ಸ್ವರ ಡೆನ್ನ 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 ಡೆನ್ನ, ಮೆಲ್ಲನೆ ಬೀಜನ ಗಾಳಿದ ರಾಗ ಡೆನ್ನ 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 ಡೆನ್ನ, ಸುದೆತ ಬರಿಟು ಗಾಳ ಪಾಠದ ಡೆನ್ನ ಡೆನ್ನ.
ಬಂದರೋ ಬಂದರೋ ಬಾವ ಬಂದರೋ, ಬಂದರೋ ಬಂದರೋ ಬಾವ ಬಂದರೋ.